ವಿಜಯಪುರ ಜಿಲ್ಲೆ ಬಸವನಬಾಗೇವಾಡಿಯಲ್ಲಿ ನಡೆಯುತ್ತಿರುವ ಬಸವೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ನಡೆದ ಭಾರ ಎತ್ತುವ ಹಾಗೂ ಕಬಡ್ಡಿ ಸ್ಪರ್ಧೆ. ಪ್ರತಿ ವರ್ಷ 5 ದಿನಗಳವರೆಗೆ ನಡೆಯುವ ಜಾತ್ರಾ ಮಹೋತ್ಸವದಲ್ಲಿ ನಡೆದ ಭಾರ ಎತ್ತುವ ಹಾಗೂ ಕಬಡ್ಡಿ ಸ್ಪರ್ಧೆ ಇದಾಗಿತ್ತು. ಹೊರ ರಾಜ್ಯದ ಮತ್ತು ವಿವಿಧ ಗ್ರಾಮಗಳಿಂದ ಅನೇಕ ಪೈಲ್ವಾನರು ಭಾರ ಎತ್ತುವ ಹಾಗೂ ಕಬಡ್ಡಿಯಲ್ಲಿ ಭಾಗವಹಿಸಿದ್ದು ವಿಶೇಷವಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಜಾತ್ರಾ ಕಮಿಟಿ ಅಧ್ಯಕ್ಷರು, ಸದಸ್ಯರು ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಅಚ್ಚುಕಟ್ಟಾಗಿ ನಡೆಸಿಕೊಟ್ರು. ಜೊತೆಗೆ ಪೊಲೀಸರು ಕೂಡ ಬಿಗಿ ಬಂದೋಬಸ್ತ್ ಮಾಡಿದ್ರು. ಸ್ಪರ್ಧೆಯಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನವನ್ನು ಪಡೆದುಕೊಂಡಂತಹ ವಿಜೇತರಿಗೆ ಬೆಳ್ಳಿ ಖಡ್ಗ ನೀಡುವ ಮೂಲಕ ವಿಶೇಷ ಬಹುಮಾನ. ಜಾತ್ರಾ ಕಮಿಟಿ ಹಿರಿಯ ಅಧ್ಯಕ್ಷರಾದಂಥ ಈರಣ್ಣ ಪಟ್ಟಣಶೆಟ್ಟಿ, ಅಧ್ಯಕ್ಷರಾದಂಥ ರವಿ ರಾಠೋಡ್, ಎಂಜಿ ಆದಿಗೊಂಡ, ನಾಗರಾಜ ಗುಂದಗಿ, ಸಂಗಮೇಶ ಓಲೇಕಾರ, ಜಟ್ಟಿಂಗರಾಗ ಮಾಲಾಗಾರ ಸೇರಿದಂತೆ ಅನೇಕರು ವಿತರಿಸಿದ್ರು. ಬಸವರಾಜ ಹಾರಿವಾಳ ಅವರು ಸ್ಪರ್ಧೆಯಲ್ಲಿ ಭಾಗವಹಿಸಿದಂತಹ ಕ್ರೀಡಾಪಟುಗಳನ್ನು ಹಾರೈಸಿ ಹುರಿದುಂಬಿಸಿದ್ರು. ವರದಿ ಸಿದ್ದು ಜಮಲದಿನ್ನಿ, ಬಸವನಬಾಗೇವಾಡಿ.
ವತಿಯಿಂದ ನಾವು ಸಹಕಾರವನ್ನು ಕೊಡ್ತಾ ಇದ್ದೇವೆ. ತಾವು 1, 2, 3 ಯಾವ ರೀತಿ ಪ್ರಶಸ್ತಿಯನ್ನು ಪಡೆದುಕೊಳ್ತೀರಿ, ನಿಮಗೆಲ್ಲರಿಗೂ ಪ್ರಶಸ್ತಿ ಪತ್ರವನ್ನು ಕೊಡುವಂತ ಕೆಲಸವನ್ನು ಸಹಿತ ಮಾಡ್ತಾ ಇದ್ದೇವೆ. ಅದೇ ರೀತಿ ಬಹುಮಾನವನ್ನು ಸಹಿತ ತಮಗೆ ಒದಗಿಸಿ ಕೊಡ್ತಾ ಇದ್ದೇವೆ. ತಾವೆಲ್ಲ ರೀತಿಯಿಂದ ನಮ್ಮ ಜೊತೆಯಲ್ಲಿ ಸಹಕಾರವನ್ನು ಮಾಡಿಕೊಟ್ರೆ ಬಹಳ ಒಳ್ಳೇದಾಕೈತೆ ಅಂತ ಒಂದು ವಿಚಾರ ಹಂಚಿಕೊಂಡು, ಈಗಾಗಲೇ ಇಲ್ಲೆಲ್ಲ ಕಾರ್ಯಕರ್ತರು ಓಡಾಡಿ ಚೀಲ ಎತ್ತಿಟ್ರು, ಗುಂಡೆ ಎತ್ತಿಟ್ರು, ಎಲ್ಲಾನು ಎತ್ತಿಟ್ಟಾರ. ಆದ್ರೆ ಅವರೆಲ್ಲರೂ ಬಂದು ದಂಡೆ ಕೊಂಡಿರ್ತಾರೆ. ದಯಮಾಡಿ ಯಾರೂ ತಪ್ಪು ಭಾವಿಸಬಾರದು. ಇಷ್ಟೆಲ್ಲಾ ಜನರು ಕಣದಾಗ ಅದಾರ, ನಾವ್ ಹೆಂಗ್ ಎತ್ತೋದು ಅನ್ನೋದಿಲ್ಲ. ಎತ್ತುವವರು ಒಬ್ಬರು, ಅವ್ರ ಜೊತೆಯಲ್ಲಿ ಇರುವವರೊಬ್ಬರು. ನಮ್ಮ ಇಬ್ಬರು ನಿರ್ಣಾಯಕರು ಬಿಟ್ರೆ 4 ಜನ ಆ ಕಟ್ಟಿ ಮೇಲೆ ಯಾರೂ ಇರಂಗಿಲ್ಲ. ದಯಮಾಡಿ ತಪ್ಪು ಭಾವನೆಯನ್ನು ತಿಳಿದುಕೊಳ್ಳದೆ ತಾವೆಲ್ಲ ಸಹಕಾರವನ್ನು ಕೊಡ್ಬೇಕು. ಈ ಕಾರ್ಯಕ್ರಮ ಬಹಳ ಶಿಸ್ತಿನಿಂದ ನಡೆದು ಹೋಗುವಂತ ಕೆಲಸವನ್ನು ತಾವು ಸಹಕಾರ ಕೊಟ್ಟ ಮಾತ್ರ ಅದು ಎಲ್ಲ ರೀತಿಯಿಂದ ಒಳ್ಳೇದಾಕೈತೆ ಅಂತ ಒಂದು ವಿಚಾರ ಹಂಚಿಕೊಂಡು, ನಮ್ಮ ಜಾತ್ರೆಯಲ್ಲಿ ಆಗುವಂತ ಕೆಲಸಕ್ಕೆ ತಮ್ಮೆಲ್ಲರ ಬಂದಂತ ವಜನ ಎತ್ತುವಂತ ವ್ಯಕ್ತಿಗಳ ಸಹಕಾರ ಸಹಿತ ನಮ್ ಜೊತೆಯಲ್ಲಿ ಇರ್ಬೇಕಾಕೈತಿ. ಯಾಕಂದ್ರೆ ನಾ ಎತ್ತೀನಿ ನೀ ಎತ್ತೀನಿ ಅನ್ನೋ ಗದ್ದಲ ಮಾಡೋದು ಬೇಡ. ಈಗ ನಮ್ಮ ಹಿರಿಯರು ಪ್ರತಿ ವರ್ಷದಂತೆ ಹೆಂಗ್ ನಡಿತೈತಿ ಆ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ. ಆ ಕೆಲಸ ಪ್ರಾರಂಭವಾಗ್ತಾ ಇದೆ. ತಾವೆಲ್ಲ ಸಹಕಾರವನ್ನು ಕೊಡ್ಬೇಕನ್ನಂತ ಒಂದು ವಿನಂತಿಯನ್ನು ಮಾಡಿಕೊಂಡು ಈ ಕಾರ್ಯಕ್ರಮಕ್ಕೆ ಒಂದು ಚಾಲನೆಯನ್ನು ಕೊಡ್ತಾ ಇದ್ದೇವೆ. ತಾವು ನಾವು ಅವರಿಗೆ ಕಡೆಯನ್ನು ಹಾಕುವಂತ ಕೆಲಸ, ಸನ್ಮಾನ ಮಾಡುವಂತ ಕೆಲಸ, ಅವ್ರಿಗೇನು ಮಾನಪಾನ ಮಾಡುವಂತ ಕೆಲಸವನ್ನು ನಮ್ಮ ಜಾತ್ರಾ ಕಮಿಟಿ ಮಾಡ್ತಾ ಇದ್ದೇವೆ. ಅದೇ ರೀತಿ ಹೋದ್ಸಲ ಅಣ್ಣವರು ಆನಂದ್ ಲಕ್ಷ್ಮಣ್ ಗುಣಕಿ ಸಾಕಿನ ಹರ್ನಾಳ್, ಸಿಂದಗಿ ತಾಲೂಕು ಅಥವಾ ದೇವರಹಿಪ್ಪರಗಿ ತಾಲೂಕು ಬರ್ಬೋದು, ದೇವರಹಿಪ್ಪರಗಿ ತಾಲೂಕದವರು. ಆ ತಾಲೂಕದ ಒಬ್ಬ ಪೈಲ್ವಾನ ತಾನು ಗುಂಡು ಕಲ್ಲು ಚೀಲವನ್ನು ಎತ್ತಾಡೋದನ್ನು ಬಿಟ್ಟಿದ್ದೀನಿ. ನಾನು ಈಗ 210 ಕೆಜಿ ಭಾರವನ್ನು ಯಾರು ಎತ್ತಾರ ಅವರಿಗೆ ನಾನು ಈ ಗದವನ್ನು ಮಾಡಿಸಿದ್ದೀನಿ. ಈ ನಿಮ್ಮ ಸಂಸ್ಥೆಯಿಂದ ಯಾರು ಆ ಭಾರವನ್ನು ಎತ್ತಿದ್ದಾರೆ ಅವರಿಗೆ ಆ ಕಾಣಿಕೆಯನ್ನು ಕೊಡ್ಬೇಕನ್ನಂತ ಒಂದು ವಿಚಾರದಲ್ಲಿ ತನ್ನ ಹೆಸರನ್ನು ಬರ್ಸಿಟ್ಟು ಹೋಗಿದ್ದಾನೆ. ಹೋದ್ಸಲ ಯಾರೂ ಎತ್ತಲಿಲ್ಲ. ಈ ಸಲ ಬಸಪ್ಪಣ್ಣವ್ರಿಗೆ ಯಾರ ಹೇಳ್ಯಾರ, ನಾ ಎತ್ತೀನ್ರಿ ಎತ್ತನಂತ ಮಾತನ್ನ ಹೇಳಿದಾಗ ಇವತ್ತಂದ ಆ ಗದವನ್ನು ಕಟ್ಟಿದ್ದಾರ. ಆ ಗದವನ್ನು ಗೆಲ್ಲಿಬೇಕನ್ನಂತ ವಿಚಾರ ಬಂದಂತ ಪೈಲ್ವಾನರಂತಲ್ಲಿ ಇರ್ಬೇಕನ್ನಂತ ವಿನಂತಿಯನ್ನು ಮಾಡಿಕೊಂಡು ತಾವೆಲ್ಲರೂ ನಮ್ಮ ಜೊತೆಯಲ್ಲಿ ಸಹಕಾರ ಕೊಟ್ರೆ ಮಾತ್ರ ಈ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ನಡೀತೈತಿ. ಒಬ್ಬೊಬ್ಬರಿಗೆ ಒಂದೊಂದು ಆದ ತಕ್ಷಣ ಆ ಕೆಲಸವನ್ನು ಹಚ್ತಾ ಇದ್ದೇವೆ. ಅದ್ರ ಪ್ರಕಾರ ಅವರು ಸೂಚನೆಯನ್ನು ಕೊಡ್ತಾರೆ.
ಜರಾನೆ ಕಣದಾಗ ಏನೋ ಗದ್ದಲ ಬಾಳ ಆಯ್ತು, ಅಲ್ಲಿ ಸನ್ಮಾನ ನಡೆದ ನಡೀಲಿ. ಅವ್ ನಡೀಲ, ನಾಳೆ ಹೇಳ್ತೀನಿ ಸುಮ್ಮೀರಿ ನೀವು. ಯಾರು ಏನು ಎಟ್ ಕಿಲೋ ಹೆಂಗ್ ಎತ್ತಾರ ನಾ ಎಲ್ಲ ಹೇಳ್ತೀನಿ, ಸುಮ್ ಕುಂದ್ರಿ. ಅವ್ರದ್ದು ನಡೀಲಿ, ನಮ್ಮದು ನಡೀಲಿ. ಹಕ್ಕ ಇನ್ನೊಬ್ಬ ತಗೋ ಮಕ್ಕಳ ಮೂರು ಮಂದಿ ನಿಂದಿರ್ಸ್ರಿ. ಹಡಿ ಪೋಟು ಹಿಡಿ ಕೈಯ, ಬಿಟ್ಟು ಬಿಟ್ಟು ಕೈಯ. ಸಾವಕಾಶ, ನಿಧಾನ ನಿಧಾನ, ಸಾವಕಾಶ ತಮ್ಮ, ಸಾವಕಾಶ ಸಾವಕಾಶ, ಬಿಡ್ಬೇಡ ವಿಠಲ, ಸಾವಕಾಶ. ಅಕ್ಕ ಹೇಳ, ಇಡು ಅಲ್ಲೇ ಇಡು. ಇದು 1 ಕ್ವಿಂಟಲ್ ಬರ್ತಾ ಇರ್ರಿ. ಈಗ ಎರಡನೇ ಚಾನ್ಸ ನಾಗೂರವರು, ಎರಡನೇ ಚಾನ್ಸ. ಹುಡುಗ ಎಷ್ಟು ಸಾಣದದ, ಕೆಲಸ ಅದ್ಭುತದ. ಸಾವಕಾಸ್ ಸಾವಕಾಸ್ ಸಾವಕಾಸ್, ತರ್ಬ ತರ್ಬ ತರ್ಬ. ಏ ಹೊಡಿರಿ ಮನೆ ಬಾಯಿ.
ಕಡೆಯನ್ನ ನೀಡಿದಂತ ದಾನಿಗಳವರು ಮಲ್ಲಿಕಾರ್ಜುನ್ ಗುಂದಿಗೆ ಅವರಿಗೆ ಜಾಗ ಮಾಡಿಕೊಡ್ಬೇಕು, ಅವರು ವೇದಿಕೆ ಮ್ಯಾಗ ಆಗಮಿಸ್ಬೇಕಂತ ಅವರಲ್ಲಿ ವಿನಂತಿ.
1 ಕ್ವಿಂಟಲ್ 35 ಕಿಲೋ ನೋಡ್ರಿ ಕಲಿದು. 1 ಕ್ವಿಂಟಲ್ 35 ಕಿಲೋ ನಲಬೈಕಿ. ಏ ಹೌದು ಹೌದು, ಭಾಳ ಚೊಕ್ಕ. ಬೆಂಕಿ ಗುಳದ ಗುಡ್ಡ ಇವೆಲ್ಲ ಏನ ಬಳ್ಳಿದ ಗಡಿ ಹೋಗೋದು. ಗುಳದ ಗುಡ್ಡ ಗುಳದ ಗುಡ್ಡ ಹೇಳ ಹೋಗಿ ಹೋಗ ಮಾತ್ಕೊಂಡು ಬಾ. ಮತ್ತ ಯಾವ್ದು ನೋಡ್ತೀನಿ ನಾಗುರ?
ಏನು ಕುಸ್ತಿ ಹಿಡ್ಸೋರ್ ಅದೀರಿ ನೀವು, ಕುಸ್ತಿ ಅದು ಮುಗಿತನ ಅಲ್ಲಿ ನಿಂತ ಅದನ್ನ ದಯಮಾಡಿ ಅದು ಯಾರು.
ಲಾಲ್ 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 ಒಂದು ನಿಮಿಷ ನೀವು ಸ್ವಲ್ಪ ತಡಿ ಕೂತ್ ಬಿಡಲಿ. ಅವ್ರು ಬರೀ ಎಲ್ಕನೆ ಅಡ್ಸಕ್ ಹಚ್ಚುತ್ತ ಬಿಡೋರು, ಕೈ ಬಿಡೋರು. ಹೋಗಿ ನಮ್ಮವ್ರು ಎರಡು ಬಿಡ್ರಿ. ಈಗ ನೋಡ್ರಿ ನೀವು.
ಏನೇ ನೋಡಿ.
1 ಕ್ವಿಂಟಲ 10 ಕಿಲೋ ನಳಬೆಂಕವರು ಸಾವಕಾಶ ಗಬ್ರು. ಹೌದು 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 ಹೌದು. ಹೇಳ ಹೇಳ ಹೋಗಿ, ಅಡ್ಡಿ ಇಲ್ಲ. ಈಗ ಗುಳೇದ್ ಗುಡ್ದವ್ರು 100 ಕಿಲೋ.
ಗುಲ್ಬರ್ಗ ಮಲ್ಲಣ್ಣ ಡೊಬಕನಾಳ ಗುಲ್ಬರ್ಗ. ಗುಲ್ಬರ್ಗ. ಹಾ, ಕಡೆದ ಕುಸ್ತಿ. ಏ, ಅಲ್ಲಿ ಒಳಗೆ ಯಾಕೆ ಬರತ್ತೀರಿ? ದಯಮಾಡಿ ಪೊಲೀಸ್ ಸಾಹೇಬ್ರ ನೋಡ್ರಿ, ಆಚೆ ಕಡೆ ಒಂಜರ ಹಿಂದೆ ನೋಡ್ರಿ ಹೊಳ್ಳಿ. ದಯವಿಟ್ಟು ಎಲ್ಲರೂ ಕಡೆ ಕುಸ್ತಿ ಐತಿ, ಸ್ವಲ್ಪ ಹಿಂದೆ
ಸನ್ಮಾನವನ್ನು ಮಾಡಬೇಕು. ಪೂಜ್ಯರ ಆಶೀರ್ವಾದದೊಂದಿಗೆ ಅವ್ರಿಗೂ ಕೂಡ ಸನ್ಮಾನ ನಡಿಬೇಕು.
ಈಗ ಸಂಕ್ರಾಂತಿಕಲ್ಲ ಸಾಗೆತ್ತದು ಮುಗೀತು. ಏನು ಕಣ ಮಾಡಿಸಿರಪ್ಪ ಬಾಗೇವಾಡಿ ತತ್ತಾರ ನನಗೆ. ನಮ್ಮ
ನೀವು ಕೆಳಗೆ ಸ್ಟೇಜ್ ಮ್ಯಾಗಿದ್ದವ್ರು ದಯವಿಟ್ಟು ಇಳ್ಬೇಕು. ಒಂದ್ಸಲ ಹೇಳ್ತೇವೆ, ಕೈ ಮುಗಿದು ಹೇಳ್ತೇವೆ ಅಂದ್ರೆ ತಿಳ್ಕೊಳ್ಳೋಲ್ಲ ಅಂದ್ರೆ ಏನ್ ಮಾಡೋದು? ಪೊಲೀಸ್ ಇಲಾಖೆಯವ್ರು ದಯವಿಟ್ಟು ಸ್ಟೇಜ್ ಕುಸಿತಲ್ಲ, ದಯವಿಟ್ಟು ಬರ್ಬೇಕು ಇಲಾಖೆಯವರು. ಎಲ್ಲ ಸರ್.
ನಾಗುಡ ತಾರ ಹೇಳಿ ಕೈತಾಳಿ ಬಾಗೇವಾಡಿ ಅಡಿ ಚಪ್ಪಾಳಿ.
ಅದೇ ರೀತಿ ಇನ್ನ ದ್ವಿತೀಯ ಸ್ಥಾನದ ಶಿವಾನಂದ್ ಸಿದ್ದಪ್ಪ ಜಾಡನ್ನವರ.
ವ್ಯವಸ್ಥೆ ಮಾಡ್ಕೊಡ್ರಿ ಅಲ್ಲಿ ಬ್ಯಾರಿಕೇಡ್ ಬತ್ತಕ. ಕಿಸೆ ಹೊಡಿತಾರ ನಿಮ್ದು, ಕಿಸೆನೂ ನೋಡ್ತೀರಿ ಮತ್ತೆ ಜಾತ್ರೆ ಮಾಡೋದ್ರಾಗ ಹಾಕದ್ ನೋಡು.
ಎಲ್ಲರಿಗೆ ಧನ್ಯವಾದಗಳು.
ಅವೆರಡು ಸಣ್ಣ ಹುಡುಗರು ಏನ್ ಹಲಿಗೆ ಹೊಡೆದಿರ್ಲೋಪ, ಬರ್ರಿ ಬ್ರು. ನಮ್ಮ ಜಾತ್ರಾ ಕಮಿಟಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶರಣಗೌಡ ರಾಯನಗೌಡ ಪಾಟೀಲ್ ಅವರು ಆ ಇಬ್ಬರು ಹುಡುಗರಿಗೆ ತಲಾ 100 100 ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ, ಬಂದು ಸ್ವೀಕರಿಸಬೇಕು.
ಈಗ ಹಲ್ಲಿಂದ ಹಾರಿ ಎತ್ತವರು ಸಾಕಾಸು ಯಾರ್ರೀ ಹೆಸರು?
ನಂಬರ್ ಯಾರು ಬಂದಿರಿ ಬರ್ರಪ್ಪ. 3 ನಂಬರ್, 3 ನಂಬರ್. ಯಾರ್ಯಾರ್ದವ್ರು ಮೂರನೇ ಬಹುಮಾನ ಪಡ್ಕೊಂಡಾರ ಇಬ್ರು ಸಮ.
ಅವ್ರದ್ದು ಮಾಟಿ ಮಾಡೋರಿ ಇಬ್ರು ಇಂಗ್ಲಿಗೆ. ಹೌದಿಲ್ಲ? ಯಾವ ತಾಲೂಕ? ಯಾವ ತಾಲೂಕ? ಏ, ಎರಡು ದೇವ್ರ ತಾಲೂಕ ರೀ ಇಬ್ರು. ಅಲ್ಲಿ ಅದಾವ. ಅಲ್ಲಿ ಹಾಕ್ಸ್ಕೊಂಬಂದ್ರಿ. ಇಲ್ಲ ಹೊಡಿ.
ಕಸರತ್ ಮಾಡಿದವ್ರು ಬರ್ರಪ್ಪ ಮ್ಯಾಗ. ಮೂರನೇ ಬಹುಮಾನ ಪಡ್ಕೊಂಡವ್ರು ಇಬ್ರು ಬರ್ಬೇಕು ಯಾರ್ದವ್ರು.
ಹಾಕು ಹಾಕು ಹಾಕ. ಆ.